ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IKS ಸೆಂಟರ್ನಿಂದ. ನಾವು ಕಳೆದ 4 ತರಗತಿಗಳಲ್ಲೂ ಕೂಡ ವರ್ಣದ ಬಗ್ಗೆ ಮಾತಾಡ್ತಾ ಬಂದಿದೀವಿ ಅಲ್ವಾ? ತಾನವರ್ಣ ಆಯ್ತು, ದರುವರ್ಣ ಆಯ್ತು, ಪದವರ್ಣದ ಬಗ್ಗೆ ಸೋದಾಹರಣವಾಗಿ ಬಹಳಷ್ಟು ಸಂಶೋಧನಾ ಸಂಗತಿಗಳ ಒಂದಿಗೆ ನಾನು ಅದರ ಔಚಿತ್ಯ, ವಿಚಾರ ವಿಮರ್ಶೆ, ವಾಗ್ಗೇಯಕಾರರು ಹೀಗೆ ಬಹಳಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ. ಈ ತರಗತಿಯಲ್ಲಿ ಮುಖ್ಯವಾಗಿ ಸ್ವರಜತಿ ವರ್ಣದ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನು ಕೊಡೋಳಿದ್ದೇನೆ. ಈ ತರಗತಿಗಳು ಮುಖ್ಯವಾಗಿ ವಿದ್ವತ್ ಹಾಗೆಯೇ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನಾ ಹಂತಗಳಿಗೆ ನಿಮ್ಗೆ ನೆರವಾಗಲಿದೆ. ಹೆಚ್ಚಿನ ವಿವರಗಳು ಅಥವಾ ನೋಟ್ಸ್ಗಳೇನಾದ್ರೂ ಬೇಕು ಅಂತಿದ್ರೆ ನನ್ನ ನೃತ್ಯಮಾರ್ಗಮುಕುರ ಅನ್ನುವಂತಹ ಪುಸ್ತಕವನ್ನ ನೀವು ಪರಿಶೀಲಿಸಬಹುದು. ನಿನ್ನೆ ಒಂದು ಪ್ರಶ್ನೆ ಬಂದಿತ್ತು, ಮೇಡಮ್ ನೀವು ಬೇಕಾದಷ್ಟು ವರ್ಣ ಬರೆದಿದ್ದೀರಿ ಅಂತ ಹೇಳಿದ್ರಲ್ವಾ, ಅದ್ರ ಬಗ್ಗೆ ಒಂದಷ್ಟಾದ್ರೂ ಹಂಚ್ಕೊಳ್ಬಹುದಾ ಅಂತ ಹೇಳಿದ್ರು. ನನ್ನ ಫೇಸ್ಬುಕ್ ನಲ್ಲಿ ಇದರೆಲ್ಲದರ ಬಗ್ಗೆನೂ ಕೂಡ ನಾನು ಹಂಚ್ಕೊಂಡಿದ್ದೀನಿ ಈಗಾಗಲೇ. ಹಾಗೆಯೇ ನಿಮಗೆ ಅದರ ಸಾಹಿತ್ಯವನ್ನು ಕೂಡ ಅದರಲ್ಲೇ ಕೊಡ್ಲಾಗಿದೆ. ಅವಶ್ಯಕತೆ ಇದ್ದವರು ಅದನ್ನ ಪರಾಮರ್ಶಿಸಬಹುದು. ಹಾಗಿದ್ದು ಕೂಡ ಒಂದಷ್ಟು ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ಬೇಡಿಕೆಯ ಮೇರೆಗೆ ನಾನು ಈಗ ಸಂತೋಷ ಪಡುತ್ತೇನೆ. ಮುಖ್ಯವಾಗಿ ವಾಸಕ ಸಜ್ಜಿಕೆಯ ಮೇಲೆ ಮೋಹನ ಕಲ್ಯಾಣಿ ಅನ್ನುವಂತಹ ಪದವರ್ಣವನ್ನು ಬರೆದಿದ್ದೇನೆ. ಅದು ರಾಗವೂ ಕೂಡ ಮೋಹನ ಕಲ್ಯಾಣಿಯೇ, ಹಾಗೆಯೇ ಮೋಹನ ಕಲ್ಯಾಣಿ ಅನ್ನುವಂಥದ್ದು ಮೋಹನನ್ನ ಅರಸುವಂತಹ ಕಲ್ಯಾಣಿ ಒಬ್ಳು ಗೋಪಿಕೆ ಅನ್ನುವ ನಿಟ್ಟಿನಲ್ಲೂ ಕೂಡ ಅದು ಮೂಡ್ ಬಂದಿದೆ. ಹಾಗೆಯೇ ಸ್ವಾಧೀನ ಪತಿಕೆ ಜ್ಯೇಷ್ಠ ನಾಯಿಕೆ, ಆಕೆ ಯಾರು ಅಂತಂದ್ರೆ ವಿಷ್ಣುವಿನ ಮಡದಿ. ಆಕೆ ತುಳಸಿ ವಿವಾಹ ವಿಮರ್ಶಿಣಿ ಅಂತ ಹೇಳ್ಬಿಟ್ಟು, ತುಳಸಿ ವಿವಾಹವನ್ನ ನಾವು ಮಾಡ್ತೀವಲ್ವಾ ದೀಪಾವಳಿ ಸಮಯದಲ್ಲಿ, ಉತ್ಥಾನ ದ್ವಾದಶಿ ಮೊದಲಾದಂತಹ ಹಬ್ಬವೇ ಇದೆ ಅಲ್ವಾ, ಅದನ್ನ ಗಮನಿಸ್ಕೊಂಡ ಹಾಗೆ ಬರೆದಿರುವಂತಹ ವರ್ಣ ಅದು. ಇನ್ನು ನಿಂದಾಸ್ತುತಿ ಶಂಕರ ವಿಸ್ಮಯ ಅಂತ ಹೇಳಿ, ಅದು ಶಿವನ ಬೇರೆ ಬೇರೆ ರೀತಿಯ ಗುಣಗಳ ಬಗ್ಗೆ ಒಬ್ಳು ಸಖಿ ಅಥವಾ ತಾಯಿ ಅಂತಲೂ ಅಂದುಕೊಳ್ಬಹುದು. ಆಕೆ ಪಾರ್ವತಿಯಲ್ಲಿ ಶಂಕರನನ್ನ ನಿಂದೆಯನ್ನ ಮಾಡ್ತಾನೆ ಸ್ತುತಿಯನ್ನ ಮಾಡುವಂತಹ ಒಂದು ಶಂಕರ ವಿಸ್ಮಯ ಅನ್ನುವಂತಹ ವರ್ಣ. ಇನ್ನು ಕೃಷ್ಣ, ಭಾಮೆ ಮತ್ತು ಸಖಿ ಸಂವಾದದ ಮಧ್ಯೆ ಬರುವಂತಹ ಒಂದು ಸೊಗಸಾದಂತಹ ಕಥೆಯನ್ನ ಆಧರಿಸಿರುವಂತಹ ಭಾಮಾವರ್ಣ, ಸತ್ಯಭಾಮ ಕಲಾಪಮೆಲ್ಲ ನಾವು ಗಮನಿಸ್ಕೊಂಡಿದೀವಲ್ವ, ಅದೇ ಥರದಲ್ಲೇ ಬಂದಿರುವಂತಹ ಒಂದು ಪದವರ್ಣ. ಇನ್ನು ಪದವರ್ಣದ ಮತ್ತು ದರುವರ್ಣದ ಎರಡೂ ರೀತಿಯ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡ ಹಾಗೆ ಬೇರೆ ಬೇರೆ ರೀತಿಯ ಸ್ಥಾಯಿ ಭಾವಗಳು. ಈವರೆಗೆ ಬಂದಿರೋದೆಲ್ಲ ರತಿ ಸ್ಥಾಯಿ ಭಾವದ್ದು, ಇನ್ನು ಬರುವಂಥದ್ದೆಲ್ಲ ಸಾಮಾನ್ಯವಾಗಿ ವಿಸ್ಮಯ, ಭಕ್ತಿ ಸಮಾಗಮ ಆಗಿರುವಂಥದ್ದು. ಅದೇ ರೀತಿಯಲ್ಲಿ ಪಾತ್ರ ಚಿತ್ರಣವನ್ನ ಗಮನಿಸ್ಕೊಂಡ ಹಾಗಿರುವುದು. ಅದರಲ್ಲಿ ಅದ್ಭುತ ಮತ್ತು ಭಕ್ತಿ ಸಮಾಗಮದ ವಿಸ್ಮಯ ವಿಶ್ವೇಶ್ವರ ಅಂತ ಹೇಳಿ, ಅಂದ್ರೆ ಶಿವನ ಎರಡು ರೀತಿಯ ಮುಖಗಳ ಬಗ್ಗೆ, ಆತ ಯಾವ ರೀತಿಯಲ್ಲಿ ಧವಳನೂ ಆಗಿದ್ದಾನೆ, ಹಾಗೇನೆ ಕರಿಯಾದಂತಹ ಬಟ್ಟೆಯನ್ನು ಉಟ್ಟವನು ಆಗಿದ್ದಾನೆ ಅನ್ನೋ ಥರದಲ್ಲಿ ಇರುವಂತಹ ವರ್ಣ ಅದು ತುಂಬಾ ಸೊಗಸಾಗಿರುವಂಥದ್ದು. ಇನ್ನು ವಸುಧಾ ವರ್ಣ ಅಥವಾ ವಿಶ್ವಂಭರಿ ವರ್ಣ ಅಂತ ಅದಕ್ಕೆ ಹೆಸರು. ಇನ್ನೊಂದು ಭೂತಾಯಿ ಮೇಲೆ ಬರೆದಿರುವಂಥದ್ದು. ಇನ್ನು ಭಾರತದ ನಾರಿ ಶಕ್ತಿಯನ್ನು ಉದ್ದೇಶಿಸಿ ನಾರಿಯರ ವಿವಿಧ ಪರಾಕ್ರಮಗಳು, ಅವರ ನಡವಳಿಕೆಗಳು ಇದನ್ನೆಲ್ಲ ಉದ್ದೇಶಿಸಿ ಬರೆದಿರುವಂತಹ ಭರತನಾರಿ ವರ್ಣ. ಇನ್ನೊಂದು ನವದುರ್ಗೆಯರ ಮೇಲೆ ನವರಾಗ ಮಾಲಿಕೆಯಲ್ಲಿ ಬರೆದಿರುವಂತಹ ಒಂದು ವರ್ಣ ಇದೆ. ಹಾಗೆಯೇ ಮಹಾನಟ, ನಮ್ಮ ಬಾದಾಮಿಯ ಮಹಾನಟನನ್ನ ಆಧರಿಸಿ ಮಹಾನಟನ ಒಂದು ಶಿಲ್ಪವನ್ನ ಗಮನಿಸ್ಕೊಂಡ ಹಾಗೆ ಆತನ ಒಂದು ಅರ್ಧನಾರೀಶ್ವರತ್ವ ಇದ್ರ ಬಗ್ಗೆ ಬರೆದಿರುವಂತಹ ವರ್ಣ. ಇನ್ನು ರಾಮನ ಸಹೋದರ ರಾಮಾಯಣದ ಭರತ ಇದಾನಲ್ಲ, ಆತ ಹೇಗೆ ತನ್ನ ಅಣ್ಣನಿಗೋಸ್ಕರ 14 ವರ್ಷ ಕಾದ, ಆತನ ಒಂದು ಮನಸ್ಸಿನ ಬೇಡಿಕೆ ಹೇಗಿದ್ದಿರಬಹುದು, ಆತನ ತೊಳಲಾಟ ಹೇಗಿದ್ದಿರಬಹುದು ಅನ್ನೋ ನಿಟ್ಟಿನಲ್ಲಿ ಭರತ ನಿರೀಕ್ಷೆ ಅಂತ ಇದು ಕೂಡ ಭಕ್ತಿ ಮತ್ತು ಸಹೋದರ ಪ್ರೇಮದ ಕುರಿತಾಗಿ ಬಂದಿರುವಂತಹ ಮುಖ್ಯವಾಗಿ ಪುರುಷರು ನರ್ತಿಸಬಹುದಾದಂತಹ ವರ್ಣ. ಇನ್ನೊಂದು ಮೃಗಮನ ವರ್ಣ ಅಂತ. ಮೃಗಮನ ವರ್ಣ ಅಂತಂದ್ರೆ ರಾಮಾಯಣದಲ್ಲಿ ಬರುವಂತಹ ಬೇರೆ ಬೇರೆ ರೀತಿಯ ಮೃಗಗಳು ಹೇಗೆ ರಾಮನಿಗೆ ಒತ್ತಾಸೆಯಾಗಿ ನಿಲ್ಲುತ್ತು, ಆ ತರದ ಒಂದು ಮೃಗಗಳ ಮನಸ್ಸಿನಲ್ಲೂ ಆ ಸಂವೇದನೆಯನ್ನ ಉಂಟು ಮಾಡಿದಂತಹ ರಾಮ ಎಂಥ ಮಹಾತ್ಮ, ಅಂಥ ಗುಣಾಢ್ಯನನ್ನ ಮೃಗಗಳು ಹೇಗೆ ಕೀರ್ತಿಸ್ತವೆ ಅನ್ನೋದನ್ನ ಗಮನಿಸ್ಕೊಂಡ ಹಾಗೆ ಬರೆದಿರುವಂಥದ್ದು. ತುಂಬಾ ಸೊಗಸಾಗಿರುವಂತಹ ಚಿತ್ರಣ ಅದರಲ್ಲೂ ಇದೆ. ಇದೆಲ್ಲವೂ ಕೂಡ ನಾನು ಬರೆದಿರುವಂತಹ ಕೆಲವೊಂದಷ್ಟು ವೈವಿಧ್ಯಮಯವಾದಂತಹ ವರ್ಣಗಳು. ಇದಲ್ಲದೇನೆ ಬೇಕಾದಷ್ಟು ಇತರ ವರ್ಣಗಳು ಇದೆ. ಅದನ್ನೆಲ್ಲವನ್ನು ಕೂಡ ಆಸಕ್ತರು ಗಮನಿಸ್ಕೊಳ್ಬಹುದು. ಈಗ ಮುಂದಕ್ಕೆ ನಾನು ಸ್ವರಜತಿಯನ್ನ ಪಾಠ ಮಾಡೋಳಿದ್ದೇನೆ. ಸ್ವರದ ನಂತರ ಸಾಹಿತ್ಯ ಪಾದಪಾದಗಳಲ್ಲೂ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು ಮತ್ತು ಜೊತೆ ಸಹಿತವಾಗಿರುವಂತಹ, ಇಲ್ಲವೇ ಸ್ವರ ಮತ್ತು ಜೊತೆಗಳು ಪ್ರಧಾನವಾಗಿದ್ದು ಸಾಹಿತ್ಯಾಂಶ ಕೆಲವೆಡೆ ಗೌಣವಾಗಿದ್ದು ರತಿ ಭಾವ ಸ್ಥಾಯಿಯಾಗಿರುವಂಥದ್ದು ಮತ್ತು ಅಭಿನಯಕ್ಕೆ ಅನುಕೂಲಿಸುವಂತಹ ವರ್ಣಗಳನ್ನ ಸ್ವರಜತಿ ವರ್ಣ ಅಂತ ಕರೀತಾರೆ. ಅಂದ್ರೆ ಇದಮಿತ್ತಂ ಅನ್ನುವಂತಹ ಲಕ್ಷಣಗಳು ಏರ್ಪಡುವ ಥರದಲ್ಲಿ ಸ್ವರಜತಿ ವರ್ಣಗಳೆಲ್ಲವೂ ಕೂಡ ಬಂದಿಲ್ಲ. ಅಂದ್ರೆ ಏಕರೂಪತೆ ನಮಗೆ ಸಿಕ್ಕಿಲ್ಲ. ಒಂದು ಸ್ವರದ ನಂತರ ಸಾಹಿತ್ಯ ಪಾದಪಾದಗಳಲ್ಲೂ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಜತಿ ಸಹಿತವಾಗಿರುತ್ತೆ. ಇಲ್ಲವೇ ಸ್ವರಜತಿಗಳು ಪ್ರಧಾನವಾಗಿದ್ದು ಸಾಹಿತ್ಯಾಂಶ ಗೌಣವಾಗಿರುತ್ತೆ, ಪ್ರತಿಭಾವ ಸ್ಥಾಯಿ ಭಾವ ಇದ್ದೇ ಇರುತ್ತೆ. ಇದನ್ನೆಲ್ಲ ಗಮನಿಸ್ಕೊಂಡ ಹಾಗೆ ಸ್ವರಜತಿ ವರ್ಣವನ್ನ ನಾವು ಒಂದು ವರ್ಗ ಅಂತ ಮಾಡಬಹುದು. ಇದು ಸಂಗೀತದಲ್ಲಿ ಹಾಡುವಂತಹ ಸ್ವರ ಪ್ರಧಾನವಾಗಿರುವಂತಹ ಅಥವಾ ಅಭ್ಯಾಸ ಪಾಠವಾಗಿರುವಂತಹ ಸ್ವರ ಜತಿಯೂ ಅಲ್ಲ, ಅಥವಾ ಜತಿಯು ಪ್ರಧಾನವಾಗಿರುವಂತಹ ನಾವು ಮಾಡ್ತೀವಲ್ವಾ ನೃತ್ಯ ಭಾಗ ಜತಿ ಸ್ವರವೂ ಅಲ್ಲ.
ಹಾಗಂತ ಶ್ಯಾಮಶಾಸ್ತ್ರಿಗಳು ಬರೆದಿದ್ದಾರಲ್ಲ ಸಂಗೀತ ಕಚೇರಿಗಳಿಗೆ ಅಂತ ಹಾಡೋದಕ್ಕೆ, ನಾವೀಗ ಅದನ್ನು ಗಮನಿಸ್ಕೊಂಡಿದೀವಲ್ವಾ, ಆ ತರದ ಸ್ವರಜತಿಯೂ ಅಲ್ಲ. ಸೊ ಈ ಮೂರಕ್ಕೂ ಕೂಡ ಮೂರರ ಒಂದು ಏನು ಲಕ್ಷಣಕ್ಕಿಂತಲೂ ಕೂಡ ಬೇರೆಯದಾಗಿ ಕಾಣಿಸುವಂತಹ ವರ್ಣಗಳನ್ನ ನಾವು ನರ್ತನದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಅದ್ರ ಬಗ್ಗೆ ನಾನು ಈ ಹೊತ್ತಿಗೆ ಪಾಠ ಮಾಡ್ತೇನೆ. ಬಹಳಷ್ಟು ಜನರಿಗೆ ಸ್ವರಜತಿ ವರ್ಣದ ಪರಿಚಯ ಇರ್ಲಿಕ್ಕಿಲ್ಲ ಅಥವಾ ಕಲ್ತಿರ್ಲಿಕ್ಕೂ ಇಲ್ಲ. ಆದ್ರೆ ಕಲ್ತಿರೋರಿಗೆ ಇದು ಇನ್ನೊಂದಷ್ಟು ಗಮನಿಸ್ಕೊಳ್ಳೋದಕ್ಕೆ ಅನುಕೂಲ ಆಗತ್ತೆ. ಹಾಗೆಯೇ ಕಲಿಯದೇ ಇರುವವರಿಗೆ ಕಲಿಬೇಕು ಅನ್ನುವಂತಹ ಆಸಕ್ತಿ ಹುಟ್ಟಬಹುದು ಕೂಡ. ಇವೆಲ್ಲವೂ ಕೂಡ ಪ್ರಾಚೀನವಾಗಿರುವಂತಹ ವರ್ಣಗಳು. ಒಂದರ್ಥದಲ್ಲಿ ತಾನವರ್ಣ ಅಥವಾ ಪದವರ್ಣಕ್ಕೆ ಒಂದು ತಾಯಿಯ ಸ್ಥಾನದಲ್ಲಿರುವಂತಹ ವರ್ಣಗಳು ಅಂತಲೂ ಅನ್ಬೋದು. ಯಾಕೆಂತಂದ್ರೆ ಮೊದಮೊದಲು ಕಂಪೋಸಿಷನ್ ಆಗಿರುವಂತಹ ವರ್ಣಗಳಲ್ಲಿ ಸ್ವರಜತಿ ವರ್ಣಗಳಿಗೆ ಮೊದಲ ಸ್ಥಾನ ಇರುವಂಥದ್ದು, ಅಂದ್ರೆ ಪ್ರಥಮ ಸ್ಥಾನ ಅದಕ್ಕೆ ಇರುವುದು ಅನ್ನೋದನ್ನ ಗಮನಿಸ್ಕೊಳ್ಬಹುದು. ಅದರಲ್ಲೂ ಕೂಡ ಇದರ ವಿಶೇಷತೆ ಏನು ಅಂತಂದ್ರೆ, ಮೊದಲಿಗೆ ಸ್ವರಜತಿ ವರ್ಣಗಳು ಬರೆಯಲ್ಪಟ್ಟಿದ್ದೇ ಹುಸೇನಿ ರಾಗದಲ್ಲಿ. ಹಳೆಯ ವರ್ಣಗಳೆಲ್ಲವೂ ಕೂಡ ಹುಸೇನಿ ರಾಗದಲ್ಲಿರೋದನ್ನು ಗಮನಿಸಬಹುದು. ಆ ಪೈಕಿ ರಾಮಸ್ವಾಮಿ ದೀಕ್ಷಿತರ ಗುರುಗಳಾಗಿರುವಂತಹ, ರಾಮಸ್ವಾಮಿ ದೀಕ್ಷಿತರು ಗೊತ್ತಿದೆ ಅಲ್ವಾ, ಮುತ್ತುಸ್ವಾಮಿ ದೀಕ್ಷಿತರ ತಂದೆ, ಅವರ ಗುರುಗಳಾಗಿರುವಂತಹ ಮೇಲಟ್ಟೂರು ವೀರಭದ್ರಯ್ಯನವರು. ಇವರು ಸಾಮಾನ್ಯವಾಗಿ 1739 1763ನೇ ಇಸ್ವಿಗೆ ನಲ್ಲಿ ಅದರ ನಡುವೆ ಜೀವಿಸಿದ್ದಂಥವ್ರು ಮೇಲಟ್ಟೂರು ವೀರಭದ್ರಯ್ಯನವರು. ಅವರು ಮೇಲಟ್ಟೂರು ವರದರಾಜ ದೇವರ ಬಗ್ಗೆ ಬರೆಯಲಾಗಿರುವಂತಹ ಹುಸೇನಿ ರಾಗ ಆದಿತಾಳದಲ್ಲಿ ಬಂದಿರುವಂತಹ ಸ್ವಾಮಿ ನೆನರಲ್ಲ ಕಂಡರ ಅನ್ನುವಂತಹದ ಒಂದು ಸಾಹಿತ್ಯ ಇದು ಸೊಲ್ಕಟ್ಟು ಸಹಿತವಾಗಿದೆ. ಇದರಲ್ಲಿ ಮುದ್ರೆ ಸ್ಪಷ್ಟವಾಗಿ ಕಾಣುತ್ತೆ, ಅಂದ್ರೆ ಆ ಸ್ಥಳ ಮುದ್ರೆ ಕಾಣುತ್ತೆ, ದೇವರ ಒಂದು ಅಂಕಿತ ಕಾಣುತ್ತೆ. ಅಚ್ಯುತಾಬ್ಧಿ ಅನ್ನುವಂತಹ ಸ್ಥಳ ಇದು ನಾಮ ಮುದ್ರೆ. ಈ ಅಚ್ಯುತಾಬ್ಧಿ ಯಾವುದು ಅಂತಂದ್ರೆ ಅದೇ ಮೇಲಟ್ಟೂರಿಗೆ ಇರುವಂತಹ ಇನ್ನೊಂದು ಹೆಸರು. ಯಾಕಾಗಿ ಈ ಹೆಸರು ಅಂತಂದ್ರೆ, ನಾನು ಈಗಾಗ್ಲೇ ಜತಿಸ್ವರ ಸ್ವರಜತಿಯ ಸಮಯದಲ್ಲೂ ಕೂಡ ಹೇಳಿದ್ದೇನೆ. ಏನು ಅಂತಂದ್ರೆ, ಈ ವಿಜಯನಗರದ ಸಾಮ್ರಾಜ್ಯದ ಅವಸಾನದ ಬಳಿಕ ಆಂಧ್ರದಲ್ಲಿದ್ದಂತಹ ಒಂದು ಕಲಾ ಬ್ರಾಹ್ಮಣ ವರ್ಗ ಅದು, ಅವರಿಗೆ ನಾಯಕ ದೊರೆಗಳಾಗಿದ್ದಂತಹ ಅಚ್ಯುತಪ್ಪ ನಾಯಕರು ಅವರ ಕಲಾ ಸೇವೆಯನ್ನು ಗುರುತಿಸಿ ಕೊಡುಗೆಯಾಗಿ ತಮಿಳುನಾಡಿನ ಮೆಲಟ್ಟೂರ್ ಅನ್ನುವಂತಹ ಜಾಗದಲ್ಲಿ ಅವರಿಗೆ ಆಶ್ರಯವನ್ನು ಕೊಟ್ಟು ಆ ಇಡೀ ಭೂಮಿಯನ್ನು ಅವರಿಗೆ ದಾನ ಮಾಡ್ತಾರೆ. ಹಾಗಾಗಿ ಅಚ್ಯುತ ನಾಯಕನ ಒಂದು ಕೊಡುಗೆಯಾಗಿ ಬಂದಿರೋ ಕಾರಣ ಆ ಭೂಮಿಗೆ ಅಚ್ಯುತಾಬ್ಧಿ ಅಂತಲೂ ಕೂಡ ಹೆಸರು. ಮೇಲಟ್ಟೂರು ಅನ್ನುವಂತ ಇನ್ನೊಂದು ಹೆಸರು ಕೂಡ ಇದೆ. ಅಲ್ಲಿನ ಪ್ರಧಾನ ದೇವರು ವರದರಾಜ ದೇವರು ಅಂತಲೂ ಗೊತ್ತಾಗತ್ತೆ. ಹಾಗೆ ಮೇಲಟ್ಟೂರು ಭಾಗವತ ಮೇಳ ಇದೆ ಅಲ್ವಾ, ಈಗಾಗಲೇ ಬಹಳಷ್ಟು ಸತಿ ನಾನು ಕ್ಲಾಸ್ನಲ್ಲಿ ಹೇಳಿದ್ದೇನೆ. ಮೆಲಟೂರು ಭಾಗವತ ಮೇಳದಲ್ಲಿ ಸ್ವರಜತಿ ವರ್ಣಗಳು, ಪದವರ್ಣಗಳು, ಹಾಗೆಯೇ ಸ್ವರಜತಿಗಳು, ಇನ್ನು ಬೇರೆ ಬೇರೆ ತರದ ರಚನೆಗಳು, ನಾವೀಗ ಈ ಹೊತ್ತಿಗೆ ಏನನ್ನ ಮಾಡ್ತಿದೀವಿ ಕಂಪೋಸಿಷನ್ಸ್ ಅಂತ, ಅದೆಲ್ಲವೂ ಕೂಡ ಅಲ್ಲಿ ಆ ಭಾಗವತ ಮೇಳದಲ್ಲಿ ನರ್ತಿಸಲ್ಪಡ್ತಾ ಇತ್ತು ಅಂತ ಗೊತ್ತಾಗತ್ತೆ. ಹಾಗೇನೆ ಬಹಳಷ್ಟು ಜನ ಕವಿಗಳು, ವಿದ್ವಾಂಸರು ಅಲ್ಲಿಂದ ಬಂದ್ರು ಅಂತಲೂ ಗೊತ್ತಾಗತ್ತೆ. ಹಾಗೆ ಬಂದವರಲ್ಲಿ ಮೆಲಟ್ಟೂರು ವೀರಭದ್ರಯ್ಯನವರ ಹೆಸರು ಪ್ರಮುಖವಾದದ್ದು. ಅವರು ಬರೆದಿರುವಂತಹ ಹುಸೇನಿ ರಾಗದ ಆದಿತಾಳದ ವರ್ಣ, ಅದು ಒನ್ ಆಫ್ the first ವರ್ಣ, ಸ್ವರಜತಿ ವರ್ಣ ಅಂತ ಗೊತ್ತಾಗತ್ತೆ. 1700 ದಶಕದಲ್ಲೇ ಬಂದಿರುವಂತಹ ವರ್ಣ, ಅಷ್ಟು ಪ್ರಾಚೀನವಾಗಿರುವಂತಹ ವರ್ಣ ಬಹುಶಃ ಇಲ್ವೇನೋ ಅನ್ನೋಷ್ಟರ ಮಟ್ಟಿಗೆ ಅದು ತುಂಬಾ ಪ್ರಾಚೀನವಾದಂಥದ್ದು. ಇನ್ನೊಂದು ಮೋಹನ್ ರಾಗದ್ದು ಮೋಡಿಶಾಯ ಮೇರಗ ದಾನಿ ಅನ್ನುವಂಥದ್ದು. ಇದು ಜತಿಗಳಿಲ್ಲ, ಇದಕ್ಕೆ ಸ್ವರ ಸಾಹಿತ್ಯ ಮಾತ್ರ ಇದೆ. ಅದೇ ಹೇಳದ್ನಲ್ಲ, ಇದಮಿತ್ತಂ ಅನ್ನುವಂತಹ ಪ್ಯಾಟರ್ನ್ ಏನ ಒಂದೊಂದು ಒಂದೊಂದ್ ತರದಲ್ಲಿ ಪ್ಯಾಟರ್ನ್ ಹೋಗುತ್ತೆ. ಇನ್ನೂ ಗೊತ್ತಾಗತ್ತೆ ನೋಡಿ ನಿಮ್ಗೆ ಹೋಗ್ತಾ ಹೋಗ್ತಾ ಯಾವ್ಯಾವ ತರದ ವರ್ಣಗಳೆಲ್ಲ ಬಂದಿದೆ ಅಂತ. ಈ ಎರಡು ವರ್ಣಗಳು ಈ ಹೊತ್ತಿಗೆ ಬಳಕೆನಲ್ಲಿಲ್ಲ. ಯಾವುದು? ಒಂದು ಹುಸೇನಿ ರಾಗದ್ದು ಮೇಲಟ್ಟೂರು ವೀರಭದ್ರಯ್ಯನವರದು, ಇನ್ನೊಂದು ಮೋಡಿಶೆಯ ಮೇರಗದಾನಿ ಮೋಹನ ರಾಗದ ವರ್ಣ. ಇದಲ್ಲದೇನೆ ವೀರಭದ್ರಯ್ಯನವರು ಅಚ್ಯುತಪುರಿ, ಅಚ್ಯುತ ವರದ ಅನ್ನುವಂತಹ ನಾಮಮುದ್ರೆ ಅಥವಾ ಅಂಕಿತವನ್ನ ಯೂಸ್ ಮಾಡಿ, ಬಳಕೆ ಮಾಡಿ ಕನ್ನಡ, ಆನಂದ ಭೈರವಿ, ಪುನ್ನಗವರಾಳಿ, ಹಾಗೇನೆ ಶುದ್ಧ ಸಾವಿರಿನಲ್ಲೂ ಕೂಡ ಪದವರ್ಣಗಳನ್ನ ರಚಿಸಿದ್ದಾರೆ. ಇದನ್ನ ಆ ಹೊತ್ತಿಗೆ ದೇವದಾಸಿಯರ ನೃತ್ಯಕ್ಕೂ ಅಂತಲೂ ಸೇರಿಸಿ ಬರೆದಿದ್ರು ಅಂತ ನಮ್ಗೆ ಗೊತ್ತಾಗುತ್ತೆ. ಹೀಗೆ ವೀರಭದ್ರಯ್ಯನವರ ಸ್ವರಜತಿಗಳೇನಿದೆ, ವರ್ಣಗಳೇನಿದೆ, ಅದೇ ಮುಂದಿನ ರಚನೆಗಳಿಗೆ ಬಹಳ ಪ್ರೇರಣೆಯನ್ನ ಕೊಡ್ತು ಅಂತ ನಮ್ಗೆ ಅಧ್ಯಯನಗಳಿಂದ ತಿಳಿದು ಬರುತ್ತೆ. ಅದ್ರ ಪೈಕಿ ಅಂತಹ ಮುಂದೆ ಬಂದಿರುವಂತಹ ವರ್ಣಗಳ ಪೈಕಿ ಮಹತ್ವದ್ದೇನು ಅಂತಂದ್ರೆ ಶ್ಯಾಮಾಶಾಸ್ತ್ರಿಗಳ ಗುರುಗಳಾಗಿರುವಂತಹ, ಅವ್ರು ಆಕ್ಚುಲಿ ಮೂಲತಃ ಕರ್ನಾಟಕದವರೇ. ಅವ್ರು ಯಾರು ಅಂತಂದ್ರೆ ಭೈರವಿ ರಾಗ ವೀರಿಬೋಣಿ ವರ್ಣ ಪ್ರಸಿದ್ಧವಾಗಿರೋ ವರ್ಣ ಇದೆ ಅಲ್ವಾ, ಅದರ ರಚನಾಕಾರರಾಗಿರುವಂತಹ ಪಚ್ಚಿಮಿರಿಯಂ ಆದಿ ಅಪ್ಪಯ್ಯ ಅಥವಾ ಆದಿಪ್ಪಯ್ಯ ಅಂತಲೂ ಕೂಡ ಕರೀತಾರೆ. ನೋಡಿ, ನಮ್ಮ ತ್ರಿಮೂರ್ತಿಗಳ ಗುರುಗಳು, ತಂದೆಯವರು, ಅವರಿಗೆ ಪ್ರೇರಣೆಯನ್ನು ಕೊಟ್ಟವರು ಎಲ್ಲರೂ ಕೂಡ ವರ್ಣ ರಚನಾಕಾರರು ಮತ್ತು ಅತ್ಯದ್ಭುತವಾಗಿ ಅವರು ಏನು ರಚನೆಯನ್ನ ಮಾಡ್ತಾ ಆಸ್ಥಾನ ವಿದ್ವಾಂಸರಾಗಿ ಹಾಗೆಯೇ ಕಲೆಗಳನ್ನ ಬೆಳೆಸೋದಕ್ಕೂ ಕೂಡ ಕೊಡುಗೆಯಾಗಿ ತಮ್ಮ ಜೀವನವನ್ನು ಕೊಟ್ಟಿದ್ದು ಅಂತ ನಮ್ಗೆ ಗೊತ್ತಾಗತ್ತೆ. ಹೀಗೆ ಪಶ್ಚಿಮರಿಯಮ್ಮ ಆದಿಯಪ್ಪಯ್ಯ ಬರೆದಿರುವಂತಹ ವರ್ಣ, ಹಾಗೇನೆ ಅವ್ರ ಜೊತೆ ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳು ಕೂಡ ಸೇರ್ಕೊಂಡಿದ್ದಾರೆ. ಅಂದ್ರೆ ಸ್ವರ ಮತ್ತು ಜತಿಯ ಭಾಗವನ್ನ ಆದಿಪ್ಪಯ್ಯ ಬರೆದ್ರೆ, ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳು ಸಾಹಿತ್ಯ ಭಾಗವನ್ನ ಬರೆದಿದ್ದಾರೆ. ಅಂದ್ರೆ ನಾನು ಹೇಳಿದ್ನಲ್ಲ, ಒಬ್ರು ಧಾತುವನ್ನ ಕಂಪೋಸ್ ಮಾಡ್ತಿದ್ರೆ ಮಾತವನ್ನ ಇನ್ನೊಬ್ರು ಕಂಪೋಸ್ ಮಾಡುವಂತಹ ಕ್ರಮ ಆಗಲೂ ಇತ್ತು, ಈಗಲೂ ಇದೆ.
ಅದೇನೋ ತಪ್ಪಲ್ಲ, ಆದ್ರೆ ಒಬ್ರೇ ಬರೆದ್ರೆ ಸಾಮಾನ್ಯವಾಗಿ ಅದನ್ನ ನಾವು ವಾಗ್ಗೇಯಕಾರರು ಅಂತ ಅವ್ರನ್ನ ಗುರುತಿಸ್ಕೊಳ್ತೀವಿ. ಇರ್ಲಿ, ಸ್ವರ ಮತ್ತು ಜತಿಯ ಭಾಗವನ್ನ ಆದಿಪ್ಪಯ್ಯ ಅವರು, ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳು ಸಾಹಿತ್ಯ ಭಾಗವನ್ನು ಹೀಗೆ ಜಂಟಿಯಾಗಿ ರಚಿಸಿರುವಂತಹ ಸ್ವರಜತಿ ಅದೂ ಕೂಡ ಹುಸೇನಿ ರಾಗದಲ್ಲೇ ಇದೆ, ರೂಪಕ ತಾಳದಲ್ಲಿದೆ. ಅದರ ಹೆಸರು ಏಮಂದಯಾನರ ಅನ್ನುವಂಥದ್ದು. ಏಮಂದಯಾನರ ಅನ್ನುವಂತಹ ಪಲ್ಲವಿಯ ಭಾಗದಿಂದಲೇ ಶುರುವಾಗುತ್ತೆ. ಇದು ರಾಜ ಪ್ರತಾಪಸಿಂಹ ಇದ್ನಲ್ಲ, ಶರಭೋಜಿ ಗಿಂತಲೂ ಕೂಡ ಅವನ ಹಳೆಯ ತಲೆಮಾರು ಪ್ರತಾಪಸಿಂಹರಾಜ ತಂಜಾವೂರನ್ನ ಆಳಿದಂತಹ ಮರಾಠ ರಾಜರಲ್ಲಿ ಒಬ್ಬ, ತುಂಬಾ ಹೆಸರಿತ್ತವನಿಗೆ. ಅವನು ತುಂಬಾ ಕಲಾಪೋಷಕನೂ ಆಗಿದ್ದ ಮತ್ತು ಸ್ವತಃ ವಿದ್ವಾಂಸನಾಗಿದ್ದ. ಅಂತಹ ರಾಜ ಪ್ರತಾಪಸಿಂಹನನ್ನ ಕೀರ್ತಿಸುವಂತಹ ಸಾಹಿತ್ಯ ಏಮಂದಯಾನರ ಅನ್ನುವಂತಹ ಈ ಸ್ವರಜತಿ ವರ್ಣದಲ್ಲಿದೆ. ವೀರಭದ್ರಯ್ಯನವರ ಸ್ವರಜತಿಯ ನಂತರದಲ್ಲೇ ಆದಿಯಪ್ಪಯ್ಯ ಅವರು ಆ ರಚನೆಯನ್ನ, ಯಾರ್ದು ವೀರಭದ್ರಯ್ಯನವರದ್ದು ರಚನೆಯನ್ನ ಗಮನಿಸ್ಕೊಂಡೇ ಮತ್ತೆ ಭೈರವ ವರ್ಣವನ್ನು ಕೂಡ ಬರೆದದ್ದು ನಮ್ಗೆ ಗೊತ್ತಾಗತ್ತೆ, ವಿರಿಬೋಣಿ ವರ್ಣವನ್ನ. ಹಾಗಾಗಿ ಸ್ವರಜತಿಯ ರೂಪ ಏನಿದೆ, ಸ್ವರಜತಿ ವರ್ಣಗಳ ರಚನೆಯೇ ನಂತರದಲ್ಲಿ ವರ್ಣಗಳ ಬೆಳವಣಿಗೆಗೆ ಕಾರಣವಾಯಿತು ಅಂತ ನಮ್ಗೆ ಒಂದಷ್ಟು ಅನುಮಿತಿಗಳು ಹುಟ್ಕೊಳ್ಳುತ್ತೆ, ಆಯ್ತಾ? ಇದಾದ ನಂತರ ಬರುವಂತದ್ದು ಇನ್ನೊಂದಷ್ಟು ವರ್ಣಗಳು ಬಂದಿದೆ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ. ವೀರಭದ್ರಯ್ಯನವರು ಬರೆದಿರುವಂತಹ ಸ್ವರಜತಿ, ಹುಸೇನಿ ರಾಗದ ಸ್ವರಜತಿ ವರ್ಣದ ಪ್ರೇರಣೆ ಥರದಲ್ಲೇ ಕಾಣಿಸ್ಕೊಳ್ಳುವಂತಹ ಇನ್ನೊಂದು ಸ್ವರಜತಿ ವರ್ಣ ಏನು ಅಂತಂದ್ರೆ ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳು ಬರೆದಿರುವಂತಹ ಆನಂದ ಭೈರವಿ ರಾಗದ ಏಮಾಯಲಾಡಿರ ಅನ್ನುವಂತಹ ಒಂದು ವರ್ಣ. ಇದೇನು ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳು ಅಂತ ತುಂಬಾ ಸಲ ಹೇಳ್ತಾ ಇದಾರಲ್ಲ ಅಂತಂದ್ರೆ, ಇವ್ರು ಯಾರು ಅಂತಂದ್ರೆ ಸಂಗೀತ ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿರುವಂತಹ ತ್ಯಾಗರಾಜರಿಗೆ ನೃತ್ಯ ನಾಟಕ ರಚನೆಗಳಿಗೆ ಪ್ರೇರಣೆಯಾದವರು. ನೋಡಿ, ಎಂಥೆಂತಹ ವಿದ್ವಾಂಸರು ನಮ್ಮಲ್ಲಿದ್ರು, ಮರೆಯಾದ್ರು. ಇವ್ರನ್ನೆಲ್ಲ ಸ್ಮರಿಸ್ಕೊಳ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಈ ಎರಡು ಸ್ವರಜತಿಗಳು, ಮೊದಲನೇದು ಏಮಾಯಲಾಡಿರ ಮತ್ತು ಇನ್ನೊಂದು ಏಮಂದಯಾನರ, ಅದಕ್ಕೂ ಕೂಡ ಅವರು ಜಂಟಿಯಾಗಿ ರಚನೆಯನ್ನ ಮಾಡಿದಾರಲ್ವಾ ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳು. ಇದೆರಡೂ ಕೂಡ ವೀರಭದ್ರಯ್ಯನವರ ಸ್ವರಜತಿಗಳಿಗಿಂತ ಸ್ವಲ್ಪ ಬೇರೆಯದಾಗಿರುವಂತಹ ಸ್ವರಖಂಡಗಳನ್ನ ಹಾಗೆ ಸಾಹಿತ್ಯವನ್ನು ಹೊಂದಿದೆ, ಸ್ವಲ್ಪ ಮಟ್ಟಿಗೆ ಬೇರೆಯಾಗಿದೆ. ಅದಕ್ಕೆ ನೋಡಿ, ನಾನು ಆಗ್ಲಿಂದಲೂ ಕೂಡ ಹೇಳ್ತಾ ಇರೋದು ಸ್ವರಜತಿಗೆ ನಿರ್ದಿಷ್ಟವಾದ ಮಾದರಿಯನ್ನ ಮೊದಲಿಂದಲೂ ಕೂಡ ನಾವು ಗಮನಿಸ್ಕೊಂಡು ಬರ್ಲಾಗಿಲ್ಲ ಅಂತ. ಇನ್ನೊಂದು ವಿಶೇಷ ಇದೆ. ಈ ಏಮಂದಯಾನರ ಅನ್ನುವಂತಹ ಸ್ವರಜತಿ ಏನಿದೆ ಅದನ್ನ ತಂಜಾವೂರು ಸಹೋದರರ ರಚನೆ ಅಂತಲೇ ನಾವು ಇತ್ತೀಚೆಗೆ ಕರ್ಕೊಂಡ್ ಬರ್ತಾ ಇದೀವಿ. ಅದಲ್ಲ ಅನ್ನೋದು ಗೊತ್ತಾಗತ್ತೆ. ಯಾಕೆ ಹೇಳಿ? ಅದರಲ್ಲಿ ಪ್ರತಾಪ ಸಿಂಹನ್ನ ಕೀರ್ತಿಸುವಂತಹ ಸಾಲುಗಳಿವೆ. 1741ರಿಂದ 1764ರ ಒಂದು ಆಸ್ಪಾಸ್ನಲ್ಲಿ ಪ್ರತಾಪಸಿಂಹನ ಆಸ್ಥಾನ ವೈಭೋಗ ಇತ್ತು. ಅದೇ ತಂಜಾವೂರು ಸಹೋದರಲ್ಲಿ ಚಿನ್ನಯ್ಯ ಹುಟ್ಟಿದ್ದೆ 19ನೇ ಶತಮಾನದ ಆದಿಯಲ್ಲಿ. ಈ ರಚನೆ ಬಂದಿರೋದು 18ನೇ ಶತಮಾನದ ಮಧ್ಯಭಾಗದಲ್ಲಿ. ಅದು ಅವ್ರು ನೋಡಿದ್ರೆ ತಂಜಾವೂರು ಸಹೋದರರು ಹುಟ್ಟಿರುವಂತದ್ದು 18ನೇ ಶತಮಾನದ 1804ರ ಹೊತ್ತಿಗೆಲ್ಲ ಹುಟ್ಟುತ್ತಾರೆ ಚಿನ್ನಯ್ಯ. ಹಾಗಾಗಿ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಲ್ವಾ? ಹಾಗೆ ಏಮಂದಯಾನರಾಗ್ಲಿ ಏಮಾಯಲಾಡಿರ ಸ್ವರಜತಿಗಳು ಮೂಲತಃ ಅದು ಇನ್ನು ಹಳೆಯ ಸ್ವರಜತಿಗಳು ಅಂತ ಗೊತ್ತಾಗತ್ತೆ. ಆದ್ರೆ ಅದು ತಂಜಾವೂರ್ ಸಹೋದರದ್ದು ಅಂತ ಆಗೋದಕ್ಕೆ ಬಹುಶಃ ಇದು ಕಾರಣ ಆಗಿರ್ಬೋದು. ಯಾವುದು ಅಂತಂದ್ರೆ, ತೆಲುಗಿನಿಂದ ಈ ಎರಡು ಸ್ವರಜತಿಗಳನ್ನು ಕೂಡ ತಮಿಳು ಮತ್ತು ಸಂಸ್ಕೃತಕ್ಕೆ ಅನುವಾದಿಸಲಾಗಿತ್ತಂತೆ. ಅನುವಾದಿಸಿ ನರ್ತಿಸಿರುವಂತಹ ಉದಾಹರಣೆಗಳಿದೆ ಅಂತ ಡಾಕ್ಟರ್ ವಿ ರಾಘವನ್ ಅವರು ಅದನ್ನ ಅಧ್ಯಯನದಲ್ಲಿ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಅದನ್ನ ನಾವು ಸಾಮಾನ್ಯವಾಗಿ ತಂಜಾವೂರು ಸಹೋದರದ್ದು ಅಂತ ಹೇಳ್ಕೊಂಡು ಬರ್ತಾ ಇದ್ದೀವಿ. ಅದು ನಿಜವಾಗ್ಲೂ ಕೂಡ ಯಾರದ್ದು? ಒಂದು ವೀರಭದ್ರಯ್ಯನವರದ್ದು, ವೀರಭದ್ರಯ್ಯ ಆದಿಪ್ಪಯ್ಯವರದ್ದು, ಇನ್ನೊಂದು ಮೇಲಟ್ಟೂರು ವೆಂಕಟರಮಣ ಶಾಸ್ತ್ರಿಗಳದ್ದು. ಇದಲ್ಲದೇನೆ ಹುಸೇನಿ ರಾಗದ ಸ್ವರಜತಿ ಮತ್ತೊಂದಿದೆ. <laughs> ಎಷ್ಟೊಂದು ಸ್ವರಜತಿಗಳು ನೋಡಿ, ಒಂದೇ ತರ ಅಂತ ಅನ್ಸುತ್ತೆ. ಆ ಸಾಹಿತ್ಯಗಳು ಹಾಗೇನೆ ಇದೆ. ಏ ಮಾಯಲಾಡಿರ ನಾಸಾಮಿ ನೀ ಕೇಮನಿ ಬೋಧಿಂಚರ ಅಂತ ನೋಡಿ, ಅದು ಏ ಮಾಯಲಾಡಿರ, ಇದು ಏ ಮಾಯಲಾಡಿರ. ಇದನ್ನು ಬರೆದಿದ್ದು ಮಾತ್ರ ತಂಜಾವೂರು ಸಹೋದರ ತಂದೆ ಆಗಿದ್ದಂತಹ ಸುಬ್ಬರಾಯ ಓದುವಾರವರು. ಈ ರಚನೆ ಮೂಲತಃ ತಮಿಳು ಜಮೀನ್ದಾರರಾಗಿದ್ದುಕೊಂಡು ಮರಾಠ ರಾಜ ಎರಡನೇ ಶರಭೋಜಿಯ ಆಸ್ಥಾನದ ಮಂತ್ರಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ರು ಇಬ್ರು. ಅಪ್ಪಯಾನ ದತ್ತಾಜಿ ಅಂತ ಒಬ್ರು, ಇನ್ನೊಬ್ಬ ಮಲ್ಲಾರ್ಜಿ ಅಪ್ಪ ಅಂತ ಹೇಳ್ಬಿಟ್ಟು. ಇದರಲ್ಲಿ ಒಬ್ರು 1803ರಲ್ಲೇ ನಿವೃತ್ತಿ ಹೊಂದಿದ್ರು, ಇನ್ನೊಬ್ರು 1799ರಿಂದ 1830ವರೆಗೂ ಕೂಡ ಅವರು ಜೀವಂತ ಇದ್ರು. ಇವರ ಬಗ್ಗೆ ಸುಬ್ರಾಯ ಓದುವಾರ ರಚಿಸಿರುವಂತಹ ಹುಸೇನಿ ರಾಗದ ಮತ್ತೊಂದು ಸ್ವರಜತಿ ಯಾವುದು ಅಂತಂದ್ರೆ ಏ ಮಾಯಲಾಡಿರ ನಾ ಸಾಮಿ ನೀ ಕೇಮನಿ ಬೋಧಿಂಚರ ಅಂತ. ನೋಡಿ, ಸಾಹಿತ್ಯಗಳು ಎಷ್ಟರ ಮಟ್ಟಿಗೆ ಒಂದೇ ತರ ಕಾಣಿಸುತ್ತೆ ಅಂದ್ರೆ, ವೆಂಕಟರಮಣ ಶಾಸ್ತ್ರಿಗಳು ಹುಸೇನಿ ರಾಗದ ಸ್ವರಜತಿಗುದೆ, ಸುಬ್ರಾಯ ಓದುವಾರವರ ಈ ಸ್ವರಜತಿಗುದೆ, ಸ್ವರಜತಿಗಳ ಸ್ವರಖಂಡದಲ್ಲಾಗಿರ್ಲಿ ಸಾಹಿತ್ಯದಲ್ಲಿ ಬಹಳ ಸಾಮ್ಯ ಕಾಣಿಸುತ್ತೆ. ಹಾಗಾಗಿನೇ ಎಷ್ಟೋ ಸಲ ಇದ್ರ ಬಗ್ಗೆ ಗೊಂದಲಗಳು ಏರ್ಪಟ್ಟು ಕೊನೆಗೆ ಅದ್ರ ಬಗ್ಗೆ ಸಂಶೋಧನಾ ಲೇಖನಗಳನ್ನೆಲ್ಲ ಬರೆಯೋ ತರ ಆಯ್ತು. ಕೊನೆಗೆ ಪೊನ್ನಯ್ಯ ಪಿಳ್ಳೆ, ಅದೇ ತಂಜಾವೂರು ಸಹೋದರರ ಮುಂದಿನ ತಲೆಮಾರಿನಲ್ಲಿ ಬರುವಂತಹ ಪೊನ್ನಯ್ಯ ಪಿಳ್ಳೆಯವರು ಸುಬ್ರಾಯ ಓದುವಾರವರೇ ಇದನ್ನ ರಚನೆ ಮಾಡಿರೋದು ಅಂತ ಅದನ್ನ ಗೊಂದಲಗಳಿಗೆಲ್ಲ ತೆರೆ ಎಳೆಯುವ ಥರದಲ್ಲಿ ಅವರು ಅದನ್ನ ಸೂಚನೆ ಮಾಡಿ ಪ್ರಕಟಣೆ ಮಾಡಿದ ಮೇಲೆ ಅದು ಆ ಒಂದು ಗೊಂದಲಗಳೆಲ್ಲ ತೆರೆ ಅದು ಕಡಿಮೆ ಆಯ್ತು. ಈ ಹೊತ್ತಿಗೆ ಈ ವರ್ಣವನ್ನ ಕೆಲವೊಂದು ಕಡೆ ಪದವರ್ಣ ಅಂತಲೂ ಕೂಡ ಕರೀತಾರೆ. ಹಂಗಾಗಿ ಒಂದೇ ವರ್ಣ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ ನೋಡಿ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಗೊಂದಲಗಳಿದೆ. ಈಗ ಕಲಾಕ್ಷೇತ್ರದಲ್ಲಿ, ಕಲಾಕ್ಷೇತ್ರ ಶೈಲಿಯಲ್ಲಿ ಅಥವಾ ಇನ್ನೊಂದಷ್ಟು ಬೇರೆ ಬೇರೆ ತಮಿಳುನಾಡಿನ ಭಾಗಗಳಲ್ಲಿ ನರ್ತಿಸ್ತಾ ಇದ್ದಾರೆ ಒಂದು ರೂಪಕ ತಾಳದ ಏಮಾಯಲಾಡಿರ ಅಂತ. ಇದರ ರಚನೆ ನಲ್ಲಿ ಅಚ್ಯುತಪುರಿ ಅನ್ನುವಂತಹ ಒಂದು ಸ್ಥಳನಾಮ ಮುದ್ರೆ ಇದೆ. ಅದು ಯಾರದ್ದು? ವೀರಭದ್ರಯ್ಯನವರದು. ಆದ್ರೆ ವೀರಭದ್ರಯ್ಯನವರು ಏಮಾಯಲಾಡಿರ ಅನ್ನುವಂತಹದ್ದನ್ನ ಬರದೇ ಇಲ್ಲ.
ನೋಡಿದ್ರೆ ಅದರದ್ದು ಸ್ವರ ಸಾಹಿತ್ಯಗಳೆಲ್ಲ ಶಾಸ್ತ್ರಿಗಳ ರಚನೆ ತರ ಕಾಣಿಸುತ್ತೆ. ಒಟ್ಟಿನಲ್ಲಿ ಅದೊಂದು ಕಸಿ ಕಟ್ಟಿರುವಂತಹ ರೀತಿಯನ್ನ ನಾವು ಇಲ್ಲಿ ಗಮನಿಸ್ಕೊಳ್ಬಹುದು. ಹಾಗೇನೆ ಇನ್ನೊಂದು ಹುಸೇನಿ ರಾಗದ ಸ್ವರಜತಿ ಇದೆ, ಏಮಂದಯಾನರ ಅಂತ. ಆಯ್ತಾ, ನಾವೀಗ ನರ್ತಿಸ್ತಾ ಇರುವಂತಹ ಒಂದು ಸ್ವರಜತಿ ಏಮಂದಯಾನರ ಅಂತ ಒಂದಿದೆ. ಅದು ತಂಜಾವೂರು ಸಹೋದರ ರಚನೆ ಅಂತ ಪ್ರಸಿದ್ಧವಾಗಿದೆ. ಆದ್ರೆ ಅದರಲ್ಲೂ ಕೂಡ ಪ್ರತಾಪ ಸಿಂಹ ವಜೀರ ಅಂತ ಸಾಹಿತ್ಯ ಬರುತ್ತೆ. ವಜೀರ ಅಂತಂದ್ರೆ ಮಂತ್ರಿಗಳು ಅಂತ ಹೇಳ್ಬಿಟ್ಟು ನಾನು ಈಗಾಗ್ಲೇ ಹೇಳದ್ನಲ್ಲ, ಸುಬ್ರಾಯ ಓದುವಾರವ್ರದ್ದು ಒಂದು ಸ್ವರಜತಿ, ಅದ್ಯಾವುದು? ಏ ಮಾಯಲಾಡಿರ. ಇದು ನೋಡಿದ್ರೆ ಏಮಂದಯಾನರ, ನೋಡಿದ್ರೆ ಪ್ರತಾಪ ಸಿಂಹ ವಜೀರ ಅಂತ ಬರುತ್ತೆ. ಅದೇ ತರದಲ್ಲಿ ಕನ್ನುಸ್ವಾಮಿ ಮತ್ತು ಇನ್ನೊಬ್ರು ಮಲ್ಲಾರ್ಜಿ ಅವ್ರನ್ನ ಗಮನಿಸ್ಕೊಂಡ್ ಹಾಗೆ ಅಂತ ನಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಅದು ಕೂಡ ತಂಜಾವೂರು ಸಹೋದರ ರಚನೆಗಳಲ್ಲ. ಯಾಕೆಂತಂದ್ರೆ ಪ್ರತಾಪಸಿಂಹನ ಮಂತ್ರಿಗಳನ್ನ ಕೀರ್ತಿಸುವ ಸಾಲು ಅದ್ರಲ್ಲಿ ಬರುತ್ತೆ. ಆದ್ರೆ ನಾವೀ ಹೊತ್ತಿಗೆ ಎಲ್ಲಾ ಸ್ವರಜತಿಗಳನ್ನ ತಂಜಾವೂರು ಸಹೋದರರಿಗೆ ಮೀಸಲಿಡ್ತಾ ಬಂದಿದ್ದೀವಿ. ನಾವು ಅಷ್ಟರ ಮಟ್ಟಿಗೂ ಅಧ್ಯಯನವನ್ನ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಈ ಏಮಂದಯಾನರ ಸ್ವರಜತಿ ವರ್ಣದಲ್ಲಿ ಅನುಪಲ್ಲವಿ 5 ಇದೆ. 5 ಅನುಪಲ್ಲವಿಗಳನ್ನ ನರ್ತಿಸ್ತಾರೆ. ಪ್ರತಿ ಸಲವೂ ಜತಿಗಳು ಇದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ದೊಡ್ಡ ಜತಿಗಳು. ಮತ್ತೆ ಮುಕ್ತಾಯಿ ಸ್ವರ ಅಂತ ಒಂದಿದೆ, ಅದಾದ್ಮೇಲೆ ಚಿಟ್ಟೆಸ್ವರ ಬರುತ್ತೆ. ಈ ಚಿಟ್ಟೆಸ್ವರಕ್ಕೂ ಕೂಡ ಸಾಕಷ್ಟು ಅಡವುಗಳನ್ನ ಒಂದ್ ನಾಲ್ಕೈದು ಕೋರ್ವೆಗಳ ತರ ಹೆಣೆದಿರ್ತಾರೆ, ವಿಶೇಷವಾಗಿರುತ್ತೆ. ಮತ್ತೆ ಅರುಧಿ ಕ್ರಮನೂ ಕೂಡ ತುಂಬಾ ತುಂಬಾ ಬೇರೆ ತರದಲ್ಲೇ ಇದೆ. ಅದಾಗಿ ಚರಣ, ಅದಾದ್ಮೇಲೆ ಎತ್ತುಗಡೆ ಸ್ವರ, ಎತ್ತುಗಡೆ ಸ್ವರಕ್ಕೆ ಸಾಹಿತ್ಯ ಇಲ್ಲ. ಇದೆಲ್ಲವೂ ಕೂಡ ಈ ಏಮಂದಯಾನರ ಅನ್ನುವಂತಹ ಈ ಹೊತ್ತಿ ತಂಜಾವೂರು ಸಹೋದರದ್ದು ಅಂತ ಹೇಳಲಾಗುವ, ಆದ್ರೆ ಅಲ್ಲ ಆ ರಚನೆಯ ಒಂದು ಕ್ರಮ. ಈ ಕ್ರಮ ವೀರಭದ್ರಯ್ಯನವರ ಸ್ವರಜತಿಗಳ ಕ್ರಮ ಅಲ್ಲ, ಮೇಲಟ್ಟೂರು ವೀರಭದ್ರ ಶಾಸ್ತ್ರಿಗಳಲ್ಲಿ ಬೇರೆ ತರ ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ತಂಜಾವೂರು ಸಹೋದರರ ಸ್ವರಜತಿ ಇದೆ, ಸರೋಜಾಕ್ಷಿ ಅಂತ. ಆದ್ರೆ ಅದು ಈ ಹೊತ್ತಿಗೆ ನರ್ತಿಸುವುದೇ ಇಲ್ಲ ಅಂತ ಅನ್ಬಹುದು. ಆಸಕ್ತಿ ಇದ್ದರು ಅದನ್ನ ಯೋಚನೆ ಮಾಡಿ ಹುಡುಕಿ ಬಳಸ್ಕೊಳ್ಬಹುದು. ಇನ್ನು ಆನಂದ ಭೈರವಿ ಆದಿತಾಳದ ಸ್ವರಜತಿ ಒಂದಿದೆ, ಅದು ಕೂಡ ತಂಜಾವೂರು ಸಹೋದರರದ್ದು ಅಂತಲೇ ಅದನ್ನ ಹೆಸರು ಹೇಳ್ತಾರೆ. ಅದನ್ನ ಕ್ರಮ ನೋಡಿದ್ರೆ ಸಾಮಾನ್ಯವಾಗಿ ಅದು ಪದವರ್ಣದ ಹಾಗೇನೇ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಸಾಹಿತ್ಯ ಹೇಗಿದೆ ಗೊತ್ತಾ? ಸಖಿಯೇ ಇಂದ ವೇಳೆಯಿಲ್ ಜಾಲಂಗಯ್ಯಾದೆ ಅಂತಿದೆ. ಒಂದು ಪದವರ್ಣದ ಸಾಹಿತ್ಯದ ತರಾನೇ ಅನ್ಸುತ್ತಲ್ವಾ? ಈ ಪದವರ್ಣದಂತೆಯೇ ತೋರುವಂತಹ ಈ ಸ್ವರಜತಿ ಆನಂದ ಭೈರವಿರಾಗದ್ದು, ಇದು ತಂಜಾವೂರು ಸಹೋದರರ ರಚನೆ ಇದು ಅಂತಿದೆ. ಆದ್ರೆ ಇದರ ಅಂಕಿತ ನಾಮ ಸಾಮಾನ್ಯವಾಗಿ ರಾಜಗೋಪಾಲ ಸ್ವಾಮಿ. ರಾಜಗೋಪಾಲ ಸ್ವಾಮಿ ದೇವರನ್ನು ಉದ್ದೇಶಿಸಿರುವಂತಹ ವಿರಹೋತ್ಕಂಠಿತ ನಾಯಕ ಭಾವ. ಈ ಏಮಂದಯಾನರ ಮತ್ತು ಈ ಆನಂದ ಭೈರವ ಸ್ವರಜತಿಗಳನ್ನ ನಾನು ಕಲ್ತಿರೋ ಕಾರಣ ನನಗೆ ಇಷ್ಟು ಸ್ಪಷ್ಟವಾಗಿ ಹೇಳೋದಕ್ಕೆ ಗೊತ್ತಾಗ್ತಾ ಇದೆ. ಇದರಲ್ಲಿ ಮುಕ್ತಾಯಿ ಸ್ವರದ ಬಳಿಕ ಸಾಹಿತ್ಯ ಇದೆ, ಮತ್ತೆ ಎತ್ತುಗಡೆ ಸ್ವರ ಬರುತ್ತೆ, ಸಾಹಿತ್ಯ ಕಾಣಿಸ್ಕೊಳ್ಳುತ್ತೆ. ನೋಡಿ, ಅಲ್ಲಿ ಮೊದಲನೇದರಲ್ಲಿ ಸ್ವರ ಮಾತ್ರ ಬರ್ತಾ ಇತ್ತು, ಸಾಹಿತ್ಯ ಇರ್ಲಿಲ್ಲ. ಇಲ್ಲಿ ಸ್ವರನೂ ಇದೆ, ಸಾಹಿತ್ಯನೂ ಇದೆ. ಪದವರ್ಣದ ಹಾಗೇನೇ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಪ್ರಾರಂಭದಲ್ಲಿ ಸ್ವಲ್ಪವೇ ಇರುವಂತಹ ಸ್ವರ ಸಾಹಿತ್ಯ ನಿಧಾನವಾಗಿ ದೀರ್ಘವಾಗ್ತಾ ಹೋಗುತ್ತೆ, ಜಟಿಲವಾಗ್ತಾ ಹೋಗುತ್ತೆ. ಇನ್ನೂ ಕೆಲವು ಸ್ವರಜತಿಗಳಲ್ಲಿ ಪಾಠಾಕ್ಷರಗಳು ಕೂಡ ವಾಗ್ಗೇಯಕಾರರಿಂದಲೇ ರಚಿಸಲ್ಪಡ್ತಾ ಗಮನಿಸಬಹುದು. ಇನ್ನೂ ಕೆಲವು ಸ್ವರ ಮಿಶ್ರಿತವಾಗಿರುವಂತಹ ಪಾಠಾಕ್ಷರಗಳನ್ನ ಉಳ್ಳವಾಗಿದ್ವು. ಇನ್ನು ಪದವರ್ಣದ ಚರಣದ ಮುಕ್ತಾಯದಲ್ಲಿ ಸಾಮಾನ್ಯವಾಗಿ ಚರಣದ ಸಾಹಿತ್ಯ ಪುನರಾವರ್ತನೆ ಆಗುತ್ತಲ್ವಾ. ಸಾಮಾನ್ಯವಾಗಿ ಚರಣದ ಮುಕ್ತಾಯ ಅಂದ್ರೆ ನಾನು ಹೇಳ್ತಾ ಇರೋದು ಎತ್ತುಗಡೆ, ಅದರ ಮುಕ್ತಾಯದಲ್ಲಿ ಸಾಮಾನ್ಯವಾಗಿ ಚರಣವನ್ನ ಪುನಃ ಪುನಃ ನಾವು ಏನು ನ್ಯಾಸ ಮಾಡಿ ಮತ್ತು ಪುನಃ ಮುಂದಕ್ಕೆ ಹೋಗ್ತೀವಿ. ಆದ್ರೆ ಸ್ವರಜತಿ ವರ್ಣದಲ್ಲಿ ಸಾಮಾನ್ಯವಾಗಿ ಮೊದಲು ಪಲ್ಲವಿ ಪುನರಾವರ್ತನೆ ಆಗ್ತಾ ಇತ್ತು. ಆದ್ರೆ ಈಗೀಗ ಚರಣವೇ ಪುನರಾವರ್ತನೆ ಆಗ್ತಾ ಇದೆ. ರಾಗದ ಅವರೋಹಣ ಸ್ವರಗಳಿಂದ ಆಯಾ ಸಾಲುಗಳನ್ನ ಪ್ರಾರಂಭ ಮಾಡುವಂತಹ ಕ್ರಮ ಇತ್ತು ಅಂತ ಗೊತ್ತಾಗತ್ತೆ. ಇಷ್ಟೇ ಅಲ್ಲ, ಸ್ವರಜತಿ ವರ್ಣವೇ ಆಗಿರ್ಲಿ, ತಾನವರ್ಣವೇ ಆಗಿರ್ಲಿ, ಪದವರ್ಣವೇ ಆಗಿರ್ಲಿ, ಎಷ್ಟೋ ನಿಯಮಗಳಿದೆ ಬರಿಬೇಕಾದ್ರೆ. ಅಂದ್ರೆ ಗ್ರಹಸ್ವರ ಯಾವುದು, ಅಂಶಸ್ವರ ಯಾವುದು, ಅದನ್ನು ಹೇಗೆ ಏರ್ಪಡಿಸ್ಕೊಳ್ಬೇಕು ಅಂತ ನಿಯಮಗಳಿದೆ. ರಾಗದ ಜೀವಸ್ವರವನ್ನೇ ಇಟ್ಕೊಂಡು ಪ್ರತೀಕ ಖಂಡಕ್ಕೂ ಕೂಡ, ಆ ಸ್ವರಖಂಡಕ್ಕೂ ಕೂಡ ಅದನ್ನೇ ಮೊದಲನೆಯ ಸ್ವರವಾಗಿ ಏರ್ಪಡಿಸ್ಕೊಳ್ಳುವಂತಹ ನಿಯಮ ಇದೆ. ಹಾಗೇನೆ ಆಯಾ ರಾಗದ ಆರೋಹ ಅವರೋಹಣ ಇದೆ ಅಲ್ವಾ, ಅದ್ರ ಕ್ರಮ ಹೇಗ್ ಬರುತ್ತೋ ಹಾಗೇನೆ ಸ್ವರಗಳನ್ನ ಪ್ರತಿಯೊಂದು ಸ್ವರಖಂಡಕ್ಕೂ ಕೂಡ ವೃದ್ಧಿಗೊಳಿಸ್ಕೊಳ್ತಾ ಹೋಗುವಂತಹ ರೀತಿ ಇದೆ. ಇನ್ನೊಂದು ಸಮಷ್ಟಿ ಚರಣ ಅಂತ ಇರ್ತಿತ್ತು. ಅದನ್ನ ಇಟ್ಕೊಂಡು ಪ್ರತಿ ಚರಣಗಳನ್ನು ಕೂಡ ಒಂದಾದ ಮೇಲೊಂದರಂತೆ ಹಾಡ್ಬೇಕಾದ್ರೆ ಪ್ರತಿ ಚರಣದ ಕೊನೆಗೆ ಸಮಷ್ಟಿ ಚರಣದಲ್ಲಿ ನ್ಯಾಸ ಮಾಡಿ ನಿಲ್ಲಿಸುವಂತಹ ರೂಢಿ, ಪಲ್ಲವಿ ಹಾಡೋದಲ್ಲ. ಇದನ್ನ ನಾವೀಗ ಚರಣ ಅಂತ ಮಾಡ್ಕೊಂಡು ಎತ್ತುಗಡೆ ಸ್ವರ ಅಂತ ಮಾಡ್ತೀವಲ್ವಾ, ಅದೇ ತರದ ಫಾರ್ಮ್ಯಾಟ್ ನಲ್ಲಿತ್ತು. ಅದನ್ನಾಗ ಸಮಷ್ಟಿ ಚರಣ ಅಂತ ಕರಿತಾ ಇದ್ರು. ಇವತ್ತಿಗೂ ಕರೀತಾರ ಅದನ್ನ. ಇನ್ನು ನಾನು ಈಗಾಗಲೇ ಹೇಳಿದ್ದೇನೆ, ನಿರೂಪಣೆಗಳು ಶರಭೋಜಿ, ಎರಡನೇ ಶರಭೋಜಿ ಮರಾಠ ದೊರೆ ಬರೆದಿರುವಂತಹ ಕೊರ್ವ್ಯಾಚೆ ಸಾಹಿತ್ಯ ಸಿನ್ನಸ್ ಅಥವಾ ನಿರೂಪಣೆಗಳು ಸುಮಾರು 14 ನಿರೂಪಣ ಕಾಣುತ್ತೆ. ಅದರಲ್ಲಿ ಒಂದೊಂದು ನಿರೂಪಣದಲ್ಲೂ ಕೂಡ 18 ನೃತ್ಯ ಪ್ರಬಂಧಗಳಿದೆ. ಅದರಲ್ಲಿ 8ನೆಯ ನೃತ್ಯ ಪ್ರಬಂಧವಾಗಿ ಸ್ವರಜತಿ ಅನ್ನುವಂತಹ ಒಂದು ಇದನ್ನ ನೃತ್ಯ ಬಂಧವನ್ನ ಹೇಳಿದ್ದಾರೆ. ಅದು ಕೂಡ ಸೊಲ್ಕಟ್ಟು ಅಂತ ಇಲ್ಲದೆ ಹೋದ್ರು ಕೂಡ ಸ್ವರಯುಕ್ತವಾಗಿದೆ, ಜೊತೆಗೆ ಅದ್ರ ಜೊತೆಗೆ ಸಾಹಿತ್ಯವೂ ಇದೆ. ಸ್ವರದ ಪ್ರತಿ ಸಲವೂ ಕೂಡ ಸ್ವರ ಆದ್ಮೇಲೆ ಸಾಹಿತ್ಯ ಬರೋದನ್ನು ಗಮನಿಸಬಹುದು. ಇದು ಶ್ಯಾಮಶಾಸ್ತ್ರಿಗಳ ಸ್ವರಜತಿ ಇದೆಯಲ್ವಾ, ಅದೇ ರೀತಿ ಇದೆ. ಒಟ್ನಲ್ಲಿ ಸ್ವರಜತಿ ವರ್ಣ ಅನ್ನುವ ಹೆಸರಿಂದ, ಸ್ವರಜತಿ ಅನ್ನುವ ಹೆಸರಿಂದ ಬಹಳಷ್ಟು ವೈವಿಧ್ಯಪೂರ್ಣವಾಗಿರುವಂತಹ ಒಂದು ಸಾಹಿತ್ಯ, ಸ್ವರ ಸಾಹಿತ್ಯ ಬಂದಿರೋದು ನಮ್ಗೆ ಗೊತ್ತಾಗತ್ತೆ. ಸರಿ, ಸ್ವರಜತಿ ಅಲ್ವಾ, ಹಾಗಾದ್ರೆ ಜತಿ ಸ್ವರ ಮಾಡೋದ್ ಬೇಡ ಅಂತ ಕೆಲವರು ಜನ ಅಂದ್ಕೊಳ್ತಾರೆ. ಅಲ್ಲ, ಯಾಕೆ ಅಂತಂದ್ರೆ ಸ್ವರಜತಿ ಜತಿಸ್ವರಕ್ಕೆ ಪರ್ಯಾಯ ಅಲ್ಲ, ಬದಲಾಗಿ ಪದವರ್ಣ ಇಲ್ಲದೆ ಹೋದ್ರೆ ಸ್ವರಜತಿಯನ್ನ ಮಾಡುವಂಥ ಕ್ರಮ, ಅಥವಾ ಸ್ವರಜತಿ ಇದ್ರೆ ಪದವರ್ಣ ಮಾಡೋದ್ ಬೇಡ. ಅಂದ್ರೆ ಪದವರ್ಣಕ್ಕೆ ಪರ್ಯಾಯವಾಗಿರುವಂತಹದ್ದು ಸ್ವರಜತಿ ವರ್ಣ ಅನ್ನೋದು ಗೊತ್ತಾಗತ್ತೆ. ಗೊತ್ತಾಯ್ತಾ? ಬಾಲ ಸರಸ್ವತಿಯವರು ಕೂಡ ಇದನ್ನ ಗಂಭೀರವಾಗಿ ಹೇಳಿದ್ದಾರೆ. ಪದವರ್ಣ ಇಲ್ಲವೇ ಸ್ವರಜತಿ, ಸ್ವರಜತಿಯನ್ನ ಮಾಡ್ತಿದ್ರೆ ಪದವರ್ಣವನ್ನು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ತಾ ಇದ್ದದನ್ನ, ಮತ್ತು ಅವರ ಆಯ್ಕೆಯಲ್ಲಿ ಸ್ವರಜತಿ ವರ್ಣವೇ ಪ್ರಧಾನವಾಗಿದ್ದದನ್ನ ಡಾಕ್ಟರ್ ರಾಘವನ್ ಹಾಗೇನೆ ನಂದಿನಿ ರಮಣಿ ಅವರು ಕೂಡ ಅದನ್ನ ಪ್ರಕಟಿಸಿದ್ದಾರೆ.
ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಪದವರ್ಣ ಅನ್ನುವಂಥದ್ದು ಮೈಸೂರು ಆಸ್ಥಾನ ಪರಂಪರೆಯಲ್ಲಿ ಬರ್ತಾ ಇದ್ದಂತಹ ನೃತ್ಯದಲ್ಲಿ ಇರ್ತಾ ಇರ್ಲಿಲ್ಲ. ಮೈಸೂರು ಆಸ್ಥಾನದಲ್ಲಿದ್ದಂತಹ ಭರತನಾಟ್ಯದ ಪದ್ಧತಿನಲ್ಲಿ ಅಥವಾ ದೇವದಾಸಿ ಮೇಳ, ದಾಸಿ ಮೇಳ ಅನ್ನುವಂತಹ ಹೆಸರಿಂದ ಏನನ್ನ ಕರಿತಾ ಇದ್ವಿ, ಅಲ್ಲಿ ಇರ್ತಿರ್ಲಿಲ್ಲ. ಬದಲಾಗಿ ಅಲ್ಲಿ ಸ್ವರಜತಿ ವರ್ಣಗಳನ್ನೇ ಮೊದಲು ಹೆಚ್ಚಾಗಿ ನರ್ತಿಸ್ತಾ ಇದ್ರು. ಯಾವಾಗ ತಂಜಾವೂರಿನ ಶೈಲಿಯಲ್ಲಿ ಬರ್ತಾ ಇದ್ದಂತಹ ಪದವರ್ಣಗಳದ್ದು ಸ್ಥಾನ ಮಾನ ಆಧಿಕ್ಯ ಜಾಸ್ತಿ ಆಗ್ತಾ ಹೋಯ್ತೋ ಅಲ್ಲಿಗೆ ಸ್ವರಜತಿ ವರ್ಣಗಳದ್ದು ಏನು ಪ್ರಾಮುಖ್ಯತೆ ಇಳಿತಾ ಬಂದಿರೋದನ್ನ ನಾವು ಗಮನಿಸಬಹುದು. ಹಾಗಾಗಿ ಕನ್ನಡದ ಪದವರ್ಣ ರಚನೆಗಳು ಮೈಸೂರು ಆಸ್ಥಾನದಲ್ಲಿ ನರ್ತಿಸೋದಕ್ಕೆ ಶುರುವಾಗಿದ್ದೆ ಸುಮಾರು 20ನೇ ಶತಮಾನದ ಮಧ್ಯಭಾಗದಲ್ಲಿ ಅಂತ ನಮಗೆ ಗೊತ್ತಾಗತ್ತೆ. ಹಾಗಾಗಿ ಪದವರ್ಣದ ಪ್ರಸ್ತುತಿ ಮುಖ್ಯವಾಗೋದಕ್ಕೆ ತಂಜಾವೂರಿನ ನೃತ್ಯ ಶೈಲಿಯ ಪ್ರಾಂತೀಯ ಪ್ರಭಾವ ಎದ್ದು ಕಾಣುತ್ತದೆ. ಆದ್ರೆ ತಾನವರ್ಣದಂತೆ ಒಂದೇ ಬಗೆಯ ತಾನವಾಗಲಿ ಅಥವಾ ತಾನ ಮತ್ತು ಪದವರ್ಣದಲ್ಲಿರುವ ಥರದಲ್ಲಿ ವಿಲಂಬ ಮತ್ತು ಮಧ್ಯವೆಂಬ ಲಯದಲ್ಲಿ ಅದು ಒಂದು ಹೋಗೋದಾಗ್ಲಿ ಸ್ವರಜತಿಯಲ್ಲಿ ಇಲ್ಲ. ಬದಲಾಗಿ ಈ ಹೊತ್ತಿಗೆ ಕಂಡು ಬರುವಂತಹ ಪದವರ್ಣಗಳಲ್ಲಿ ಹಾಗೆ ನೋಡಿದ್ರೆ ತಾನಗಳೇ ಕಡಿಮೆ ಆಗ್ತಾ ಇದೆ ಅಲ್ವಾ? ನಿನ್ನೆ ಕೂಡ ಅದನ್ನೇ ಅಂದಿದ್ದೆ, ಯಥಾಕ್ಷರ ಪ್ರಬಂಧವೂ ಇಲ್ಲ. ಹಾಗಾಗಿ ವಿಳಂಬ ಗತಿ ಕಡಿಮೆ ಪದವರ್ಣಗಳಲ್ಲಿ. ತಾನವರ್ಣದಲ್ಲಿ ಇದ್ದೇ ಇದೆ, ತಾನಗಳ ಪ್ರಾಮುಖ್ಯ ಇದ್ದಿದೆ. ಆದರೆ ಪದವರ್ಣಗಳಲ್ಲಿ ಆ ವಿಳಂಬ ಗತಿ ಯಥಾಕ್ಷರ ಪ್ರಬಂಧವನ್ನ ಗಮನಿಸ್ಕೊಂಡಾಗೆ ತಾನಗಳು ಕಡಿಮೆ ಆಗ್ತಾ ಹೋಗಿದೆ. ಗತಿ ತುಂಬಾ ದ್ರುತವಾಗಿ ಏರುವಂಥದ್ದು, ಮಧ್ಯದಿಂದಲೇ ಶುರುವಾಗುವಂಥದ್ದನ್ನ ಗಮನಿಸಬಹುದು. ಜೊತೆಗೆ ನಾನು ನಿನ್ನೆಯೂ ಹೇಳಿದ್ದೆ, ಧ್ರುವಗಳ ತರ ಜತಿಯನ್ನ ಕಂಪೋಸ್ ಮಾಡಿರ್ತಾರೆ. ಹಾಗೆ ಸ್ವರಜತಿಗಳಲ್ಲಿಯೂ ಕೂಡ ಹಲವು ಜತಿಗಳಿರುತ್ತೆ, ಪದವರ್ಣದಲ್ಲೂ ಕೂಡ ಈಗ ತುಂಬಾ ದೀರ್ಘಕಾಲೀನವಾಗಿ ಜತಿಗಳನ್ನ ಗಮನಿಸ್ಕೊಳ್ಬಹುದು. ಹಾಗಾಗಿ ಧರುವರ್ಣದಲ್ಲಿರುವಂತಹ ದ್ರುತ ಮತ್ತು ಪಾತ್ರ ಪ್ರಸ್ತುತಿಯ ಒಂದು ರೀತಿಯ ವರ್ಣ ರಚನೆ, ಹಾಗೆ ಸ್ವರಜತಿ ವರ್ಣದಲ್ಲಿರುವಂತಹ ಜತಿ ಮತ್ತು ಸ್ವರ ಪ್ರಧಾನವಾಗಿರುವಂತಹ ಒಂದು ಆ ವರ್ಣರಚನೆಯ ಪ್ರಭಾವ ಪದವರ್ಣದ ಮೇಲೆ ಆಗ್ತಾ ಇದೆ ಅಂತ ನನಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಒಟ್ನಲ್ಲಿ ಬಹಳಷ್ಟು ಕೊಡುಕೊಳ್ಳುವಿಕೆಗಳು ಈ ಕಡೆಯಿಂದ ಆ ಕಡೆಗೆ ಆದಾನ ಪ್ರದಾನಗಳು ನಡೀತಾ ಬಂದಿದೆ. ಈ ತರದ ಎಷ್ಟು ವಿಷಯಗಳನ್ನು ಕೂಡ ನೀವು ಕಲಿತಾ ಇರುವಂತಹ ವರ್ಣದಲ್ಲೂ ಕೂಡ ಗಮನಿಸ್ಕೊಳ್ಬೋದು. ಸ್ಪಷ್ಟವಾಗಿ ಕೂತು ನೋಡಿ, ಬರೀ ನೀವು ಆಂಗಿಕವನ್ನು ಮಾಡೋದು ಅಥವಾ ಜತಿಯನ್ನು ಮಾಡೋದು ಅಥವಾ ಒಂದಷ್ಟು ಸಂಚಾರಿಯನ್ನು ಮಾಡೋದಲ್ಲ, ಆ ಸಾಹಿತ್ಯವನ್ನ ಗಮನಿಸೋದಕ್ಕೆ ಶುರು ಮಾಡ್ಬೇಕು. ಸಾಹಿತ್ಯ ಹೇಗೆ ಓಡ್ತಾ ಇದೆ, ಸಾಹಿತ್ಯದಲ್ಲಿ ಸ್ಥಾಯಿಯ ಅನುಕೂಲ ಇದೆಯೋ ಇಲ್ವೋ, ಸಾಹಿತ್ಯದಲ್ಲಿ ಸ್ಥಾಯಿಯ ಅನುಕೂಲವನ್ನ ಭಂಗಿಸುವ ರೀತಿಯಲ್ಲಿ ಯಾವ್ದು ಬರ್ತಾ ಇದೆ, ಸಾಹಿತ್ಯವೇ ಬರ್ತಾ ಇದೆಯಾ ಮತ್ ಪುನಃ, ಅಥವಾ ಜತಿ ಬರ್ತಾ ಇದೆಯಾ, ಅಥವಾ ಸಾಹಿತ್ಯದಲ್ಲಿ ವೇರಿಯೇಷನ್ಸ್ ಕಾಣ್ತಾ ಇದೆಯಾ, ನಿಜವಾಗಿಯೂ ಆ ನಾಯಿಕಾ ಭಾವ ಅನ್ನೋದು ಯಾವ ತರದ್ದು, ನಿಜವಾಗಿಯೂ ವಿರಹೋತ್ಕಂಠಿತವಾ ಅಥವಾ ವಿಪ್ರಲಬ್ಧೆಯ ಅಥವಾ ಖಂಡಿತೆಯ, ಎಲ್ಲವೂ ರತಿಭಾವವೇ ಅಲ್ವಾ? ಆದ್ರೂ ಕೂಡ ಇದನ್ನೆಲ್ಲ ಸ್ಪಷ್ಟವಾಗಿ ಗಮನಿಸ್ತಾ ಹೋಗ್ಬೇಕು. ಆ ನಾಯಿಕಿಯರ ಹಿಂದೆ ಬೀಳ್ಬೇಕು ನಾವು. ನಾಯಕಿಯರ ಸ್ವರೂಪ ಏನು, ಅವರಿಗೆ ಬೇಕಾಗಿರುವಂತಹ ಆಲಂಬನ ವಿಭಾವ ಯಾವುದು, ಉದ್ದೀಪನ ವಿಭಾವ ಯಾವುದು, ಸಂಚಾರಿ ಭಾವ. ಸಂಚಾರಿ ಭಾವ ಅಂತಂದ್ರೆ ನೀವು ಮಾಡ್ತಿರೋ ಸಂಚಾರಿಗಳಲ್ಲ, ಸಂಚಾರಿ ಭಾವ ಅಂತ 33 ಸಂಚಾರಿ ಭಾವಗಳಿದೆ ಅಲ್ಲ, ವ್ಯಭಿಚಾರಿ ಭಾವ ಅಂತಲೂ ಕರೀತಾರೆ ಅದನ್ನ. ಅದ್ಯಾವುದು, ಅದನ್ನ ಯಾವ್ದನ್ನ ಯೋಜಿಸ್ಕೊಳ್ಬೇಕು ಅನ್ನೋದನ್ನೆಲ್ಲ ವಿಮರ್ಶೆ ಮಾಡಿ ಸ್ಪಷ್ಟವಾಗಿ ಅದನ್ನ ಹಾಕ್ತು ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ವರ್ಣಗಳು ಕಲರ್ಫುಲ್ ಅಂದ್ರೇನು, ರಸಮಯವಾಗಿರುತ್ತೆ, ವರ್ಣಮಯವಾಗಿರುತ್ತೆ. ಅಂತಹ ಒಂದು ಪ್ರಸ್ತುತಿಯನ್ನ ನೋಡೋದಕ್ಕೆ ಪ್ರೇಕ್ಷಕ ಕೂಡ ಕಾಯ್ತಾ ಇರ್ತಾನೆ. ನಾವೆಲ್ಲರೂ ಕೂಡ ಅದಕ್ಕೆ ಪ್ರಯತ್ನಿಸೋಣ ಅಲ್ವಾ? ಹಾಗೇನೆ ಒಂದಷ್ಟು ವರ್ಣಗಳ ಸಾಹಿತ್ಯದ ಬಗ್ಗೆ, ಹಿಸ್ಟ್ರಿ ಬಗ್ಗೆ ಈಗ ನಾನ್ ಹೇಗೆ ಅಧ್ಯಯನ ಮಾಡಿದೇನೋ ಹಾಗೆ ನೀವು ಕೂಡ ಅಧ್ಯಯನ ಮಾಡಿ, ನಿಮಗೂ ಇನ್ನೊಂದಷ್ಟು ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ. ಸರಿ, ಮುಂದಿನ ತರಗತಿನಲ್ಲಿ ಮತ್ತೊಂದಷ್ಟು ನೃತ್ಯ ಬಂಧದ ಬಗ್ಗೆ ಮಾತಾಡೋಣ. ಮುಖ್ಯವಾಗಿ ದೇವರನಾಮ ಇದೆ, ಪದ ಅಂತಲೂ ಕರಿತೀವಿ ಅದನ್ನ. ಪದದಲ್ಲೂ ಕೂಡ ವಾತ್ಸಲ್ಯ ಪದ, ಶೃಂಗಾರ ಪದ, ಭಕ್ತಿ ಪದ ಅನ್ನೋ ತರದಲ್ಲೆಲ್ಲ ವೇರಿಯೇಷನ್ಸ್ ಮಾಡ್ಕೊಂಡಿದೀವಿ. ನರ್ತನ ಪದ ಅಂತ ಮಾಡಿದೀವಿ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು. ಜಾವಳಿ ಇದೆ, ವಚನ ಉಗಾ ಭೋಗಗಳೆಲ್ಲ ಇದೆ, ತೇವಾರಂ ಇದೆ. ಕೆಲವೊಂದನ್ನಾದ್ರೂ ತಿಳ್ಕೊಳ್ಬೇಕು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ. ಹಾಗೇನೆ ತಿಲ್ಲಾನ ಇದೆ. ಇದನ್ನೆಲ್ಲ ಗಮನಿಸ್ಕೊಂಡು ನಾವು ಬರೋಣ ಅಲ್ವಾ? ಸರಿ, ಮುಂದಿನ ಕ್ಲಾಸ್ಗಾಗಿ ಕಾಯಿರಿ, ಸಿಗೋಣ. ನಮಸ್ಕಾರ.